So hi hello everyone, welcome back to Thaja Street Food. Affordable ಪ್ರೈಸಲ್ಲಿ, ಒಳ್ಳೆ ಪ್ರೈಸಲ್ಲಿ, ಕಡಿಮೆ ಬೆಲೆಯಲ್ಲಿ ಒಳ್ಳೆ nonveg ಊಟ ಮಾಡಬೇಕಾ? ಈ ವಿಡಿಯೋ ಫುಲ್ಲಾಗಿ ನೋಡಪ್ಪ. ಮಂಗನಹಳ್ಳಿಗೆ ಹೋಗೋ ರೋಡ್ ಇದು, ವಿಶ್ವೇಶ್ವರ ಲೇಔಟು, Ullal, ಮಂಗನಹಳ್ಳಿಗೆ ಹೋಗೋ ರೋಡಲ್ಲಿ ಸರ್ಕಲ್ ಇದು. ಸರ್ಕಲಲ್ಲಿ ಒಂದು nonveg Street food ಇದೆ. ಒಂದು 8 ವರ್ಷದಿಂದ ನಡ್ಸ್ಕೊಂಡು ಹೋಗ್ತಿದ್ರೆ. ಇಲ್ಲಿ ನಿಮಗೆ 50 ರೂಪಾಯಿ, 60 ರೂಪಾಯಿ, 70 ರೂಪಾಯಿಗೆಲ್ಲ nonveg ಊಟ ಸಿಗುತ್ತೆ. ಒಳ್ಳೆ ರುಚಿ ರುಚಿಯಾಗಿ ಮನೆ ಸ್ಟೈಲ್ ಊಟ ಮಾಡ್ಕೊಡ್ತಾರೆ, ಅಡುಗೆ ಮಾಡ್ಕೊಡ್ತಾರೆ. ಜನ ಬಂದು ಒಂದು ಮಧ್ಯಾಹ್ನ ಆದರೆ ಸಾಕು, ನೋಡ್ತಿದ್ರಲ್ಲ ಹಿಂದ್ಗಡೆ ಮಾಮೂಲಿ ಸಣ್ಣ ಪುಟ್ಟ ಕೂಲಿ ಕಾರ್ಮಿಕರು, ಆಟೋ ಓಡಿಸೋಂಥವ್ರು, ಡೆಲಿವರಿ ಮಾಡೋವಂಥವ್ರು, ಈ ಮಾರ್ಕೆಟಿಂಗ್ ಕೆಲಸ ಮಾಡೋವಂಥವ್ರು, ಇಂಥವ್ರು ಇಲ್ಲಿ ರೇಟ್ ಕಮ್ಮಿ ಅಂತ ಗೊತ್ತಾಗಿರುತ್ತಲ್ಲ, ರೆಗ್ಯುಲರಾಗಿ ಈ ಕಡೆ ಬಂದರೆ ತಿನ್ಕೊಂಡು ಹೋಗೋಂಥ ಒಂದು ಜಾಗ. ಸೊ ನಾವು ಕೂಡ ತುಂಬ ದಿನದಿಂದ ಪ್ಲ್ಯಾನ್ ಮಾಡಿದ್ವಿ, ಹೋಗೋಣ ಟ್ರೈ ಮಾಡೋಣ ಅಂತ. ಇವತ್ತು ಕಾಲ ಕೊಟ್ಟು ಬಂದಿದೆ. ಸೊ ಹೋಗಿ ಓನರ್ ಹತ್ರ ಮಾತಾಡಿ ಏನೇನು ಸಿಗುತ್ತೆ ಅಂತ ತಿಳಿಸ್ತೀನಿ. ಹಾಗೆ ನಾವು ಕೂಡ ಟೇಸ್ಟ್ ಮಾಡ್ಕೊಂಡು ನೋಡೋಣ. Location link ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸುತ್ತಮುತ್ತ ಬಂದರೆ nonveg ಊಟ ಕಮ್ಮಿ ಬೆಲೆಯಲ್ಲಿ ತಿನ್ಬೇಕಂದ್ರೆ ಇಲ್ಲಿ ವಿಸಿಟ್ ಮಾಡಿ ಬನ್ನಿ.
10 ರೂಪಾಯಿ ಚೇಂಜ್ ಇಲ್ವಾ? ಚೇಂಜ್ ಇಲ್ಲ.
ಹಿಂಗೆ
ನಿತೇಶ್ ಅಂತ.
ಹೋಟ್ಲ್ ಹೆಸರೇನಿದು?
ಇದು ನಾರ್ಮಲಾಗೆಲ್ಲ nonveg ಹೋಟ್ಲು ಅಂತ ಓಮಿನಿ ಅಂತ ಎಲ್ಲ ಹೇಳ್ತಾರೆ.
ಓಕೆ,
ಈ ಸರ್ಕಲಲ್ಲಿ ಇದೆ ಫೇಮಸ್ಸು
ಯಾವುದು, ಎಷ್ಟು ವರ್ಷ ಆಯ್ತು ಸ್ಟಾರ್ಟ್ ಆಗಿ?
ಸರ್. ಇದು 8 ವರ್ಷ ಆಯಿತು.
8 ವರ್ಷ ಆಯಿತು.
8 ವರ್ಷ ಆಯಿತು. ನಾನು ನಮ್ಮ ಅಮ್ಮ ಎಲ್ಲ ನಡ್ಸ್ಕೊಂಡು ಬರ್ತಾಯಿದ್ದು ಅವಾಗಿಂದ, ಅದರಿಂದ ಇದಾಗಿದ್ದು.
ಏನೇನು ಸಿಗುತ್ತೆ?
ಆಮೇಲೆ ಮುದ್ದೆ ಸಿಗುತ್ತೆ, ಚಪಾತಿ ಸಿಗುತ್ತೆ, ಪರೋಟ, ರೈಸು, ಚಿಕನ್ನು, ಬೋಟಿ, ಲಿವರು, ತಲೆ ಮಾಂಸ, ಬ್ಲೆಡ್ಡು, ಮೊಟ್ಟೆ ಎಲ್ಲ ಸಿಗುತ್ತೆ ನಾನ್ ವೆಜ್ಜಲ್ಲಿ.
ಹ್ಞೂ ಹ್ಞೂ ನಾನ್ ವೆಜ್ಜಲ್ಲೆಲ್ಲ ಸಿಗುತ್ತೆ. ಟೈಮಿಂಗ್ಸ್ ಏನಿದೆ?
ಟೈಮಿಂಗ್ಸು 12ರಿಂದ ಸಂಜೆ 4 ಗಂಟೆವರೆಗೂ ಇರುತ್ತೆ ಮಧ್ಯಾಹ್ನ.
4 ಗಂಟೆ ಮಧ್ಯಾಹ್ನವರೆಗೂ ಇರ್ತೀರಾ? ಓಕೆ, ರೇಟೆಲ್ಲ ಹೆಂಗೆ ಕೊಡ್ತಿದ್ದೀರಾ?
ರೇಟಲ್ಲೆಲ್ಲ ಕಮ್ಮಿನೇ ಸರ್. ಎಲ್ಲ ಕೆಲಸದವರು ಅವರು ಇವರೆಲ್ಲ ಬರ್ತಾರಲ್ಲ, ಸೊ ರೇಟೆಲ್ಲ ಕಮ್ಮಿನೇ ಮಾಡೋದು. ಚಿಕನ್ ಎಲ್ಲ 50, ಲಿವರು 50, ಬೋಟಿ ಎಲ್ಲ 60, ಎಲ್ಲ ಕಮ್ಮಿಗೆ ಮಾರೋದು. ಅಡ್ರೆಸ್ಸು ಇಲ್ಲಿ Ullal ಮೇನ್ ರೋಡು, ಮಂಗನಹಳ್ಳಿ ಹೋಗೋ ರೋಡು ಮೇಲೆ ಸರ್ಕಲ್ಲು, ಡಬಲ್ ರೋಡು.
ಹೆಂಗೆ ಮಾಡ್ತೀರಾ ಹೇಳಿ?
ಅಡುಗೆ ಎಲ್ಲ ನಾನೇ ಸರ್ ಮಾಡೋದು.
ಓಕೆ,
ನಮ್ಮ ತಾಯಿಯವರೆಲ್ಲ ಹೇಳ್ಕೊಟ್ಟಿದ್ರು ಯಾವ್ದು ಏನೇನಂತ. ಈಗ ಅವರು ಊರಲ್ಲಿದ್ದಾರೆ, ಈಗ ಎಲ್ಲ ನಾನೇ ಮಾಡ್ಕೊಂಡೆಲ್ಲ ತಗೊಬಂದು ಎಲ್ಲ ಸರ್ವ್ ಮಾಡ್ತೀವಿ.
ಫುಲ್ಲಾಗಿ.
ಇದು ತಲೆ ಮಾಂಸ ಸರ್,
ಓಕೆ
70 ರೂಪಾಯಿ ಹಾಫು, ಫುಲ್ 140.
ಓಕೆ
ಇದು ಚಿಕನ್ ಲಿವರು 50 ಹಾಫು, ಫುಲ್ 100.
ಓಕೆ,
ಇದು ಚಿಕನು ಸೇಮ್ 50, ಫುಲ್ಲು 100. ಇದು ಬೋಟಿ,
ಇದು ಎಷ್ಟು?
ಇದು 60, 120 ಫುಲ್ಲು.
ತೆಗೀರಿ ಒಂದು ಸ್ವಲ್ಪ ಚಿಕನ್ಗೆ.
ಓಕೆ, ಮುದ್ದೆ
ಮುದ್ದೆ 15.
ಮನೇಲೇ ಮಾಡ್ಕೊಂಬರ್ತೀರಾ?
ಎಸ್, ಎಲ್ಲ ಮನೇಲೆ,
ಮನೇಲೇ ಇದ್ರೂ ರೆಡಿ ಮಾಡೋದು.
ಎಲ್ಲ ಮನೇಲೇ ಇದೆ ರೆಡಿ ಮಾಡೋದೆಲ್ಲ.
ಇದು ಮನೇನೆ. ಓಕೆ, ಇದೇನು ರೇಟು?
ಇದು 15, ಸಿಂಗಲ್ ಚಪಾತಿ 15, ಪರೋಟಾನು ಅಷ್ಟೇ 15.
15 ರೂಪಾಯಿ.
ಒಂದು ರೇಸ್
ಸೇರುವ ಅಷ್ಟೇ, 4 ಮೊಟ್ಟೆ ಪಾರ್ಸಲ್.
ಅಣ್ಣ. ಹಾಂ, ಚಿಕನ್ ಬೋಟಿ ಲಿವರ್ ತಲೆ ಮಾಂಸ
ಒಂದು ಮುದ್ದೆ ಕೊಡೋಣ.
ಜೊತೆಗೆ
ಕೊಡಿ.
ಬ್ಲಡ್ಡು ಸಿಕ್ಕಿಲ್ಲ ಇವತ್ತು. ಮೊಟ್ಟೆ ಇದೆ, ಚಿಕನ್.
ಮೊಟ್ಟೆ ಕೊಡು.
ನಿಮಗೆ ಚಿಕನ್ ಬೋಟಿ ಲಿವರ್ ತಲೆ ಮಾಂಸ. ಹಾಂ,
ಮೊಟ್ಟೆ
ಇದು ಇಲ್ಲ, ಇಂಥವೇ ಐತೆ. ಪ್ಲೇಟ್ ಪರೋಟ ರೈಸ್ ಪಾರ್ಸಲ್. ಮೊಟ್ಟೆ ಬೇಕಾ? ಎಷ್ಟಣ್ಣ? ಏನು 250.
Manganahalli circle ನಾವು ಮಾರ್ಕೆಟಿಂಗ್ ಮ್ಯಾನೇಜರ್ ಕೆಲಸ ಮಾಡೋದು. ನಮ್ಮದು ರೂಟು ಪ್ರತಿ ವಾರ ಈ ಕಡೆ ರೂಟ್ ಬಂದಾಗೆಲ್ಲ ನಾವು ಈ ಕಡೆ ರೂಟಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಟೇಸ್ಟ್ ಚೆನ್ನಾಗಿ ಮಾಡ್ತಾರೆ. ಮತ್ತು ತಲೆ ಮಾಂಸ, ಬೋಟಿ, ಮನೆಯಲ್ಲಿ ಮಾಡದಿರೋಂಥ ಐಟಮ್ಗಳೆಲ್ಲ ಇಲ್ಲಿ ರುಚಿ ರುಚಿಯಾಗಿ ಸಿಗ್ತವೆ. ದಯವಿಟ್ಟು ಬಂದು ಎಲ್ಲ ರುಚಿನ ಸವಿಸಬೇಕಾಗಿ ವಿನಂತಿ.
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ರೆಗ್ಯುಲರಾಗಿ ಬರ್ತೀರಾ, ಸುಮ್ಮನೆ ಇಲ್ಲಿ ಬಂದಾಗ ಬಂದಿದ್ದೀರಾ?
ಇಲ್ಲ, ಇಲ್ಲೇ ಬರೋದು ನಾವು ಬಂದರೆ.
ಇಲ್ಲೇ ಬರೋದಾ?
ಇಲ್ಲಿ ಸುತ್ತಮುತ್ತ ಕೆಲಸ ಮಾತ್ರ ಇಲ್ಲೇ ಬರೋದು.
ಸುಮ್ಮನೆ ಕೆಲಸ ಮಾಡಿ ಇಲ್ಲೇ ಬರೋದು. ಏನು ಇಷ್ಟ ನಿಮ್ಗೆ ಇಲ್ಲಿ?
ನಿಮಗೆ ಬೋಟಿ, ತಲೆ ಮಾಂಸ, ಆಮೇಲೆ ಲಿವರು, ಪರೋಟ ಚೆನ್ನಾಗಿ.
ಚೆನ್ನಾಗಿರುತ್ತೆ. ಮತ್ತು ರೇಟೆಲ್ಲ ಹೇಗೆ?
ಹಾಂ, ಕಡಿಮೆ ಇದೆ, ಪರವಾಗಿಲ್ಲ.
ಕಡಿಮೆ.
ಚೆನ್ನಾಗಿದೆ, ಮನೆಯಲ್ಲಿ ಮಾಡೋಕ್ಕಿಂತ.
ತಲೆ ಮಾಂಸ ತಗೊಂಡಿದ್ದೀನಿ ನಾನಂತೂ. 70 ರೂಪಾಯಿಗೆ ತಲೆ ಮಾಂಸ ಕೊಡ್ತಾರೆ. ಇದು ಆಫ್ ಅಂತೆ, ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದಾರೆ ಕ್ವಾಂಟಿಟಿ. ಆಫು ಓಕೆ, 70 ರೂಪಾಯಿಗೆ ಹೊರತು ಮುದ್ದೆಗೆ ತಲೆ ಮಾಂಸ ಗಟ್ಟಿಯಾಗಿದೆ ಗ್ರೇವಿ, ಅದಕ್ಕೋಸ್ಕರ ನಾನು ತಲೆ ಮಾಂಸ ತಗೊಂಡೆ. ಗ್ರೇವಿ ಸ್ವಲ್ಪ ಮುದ್ದೆಗೆ ಚೆನ್ನಾಗಿರ್ಬೇಕು, ಗಟ್ಟಿ ಗಟ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ತಲೆ ಮಾಂಸ ನೋಡಿ, ಸ್ಟ್ರೀಟ್ ಫುಡಲ್ಲಿ ನಾರ್ಮಲಾಗಿ ನೀಟಾಗಿ ಬೇಯಿಸಿರ್ತಾರೆ, ಚೆನ್ನಾಗಿ ಬೆಂದಿರ್ತದೆ, ಮಸಾಲ ಚೆನ್ನಾಗಿ ಹಿಡ್ದಿರುತ್ತೆ. ಕೈಯಲ್ಲಿ ಹಿಂಗಂದರೆ ಫುಲ್ಲು ಓಹೋ ಮೂಲ ಮ್ಯಾಶೇ ಆಗೋಯ್ತು. ಚೆನ್ನಾಗಿ ಸ್ಮೂತಾಗಿದೆ ಮಾಂಸ, ಸಿ ಸಕ್ಕತ್ತಾಗಿದೆ. ಜಾಸ್ತಿ ಮಾಂಸ ತಗೊಂಡು ಗ್ರೇವಿ ಜೊತೆ ತಿಂದರೆ ಮುದ್ದೆ ತಿನ್ನೋಕೆ ಮುಂಚೆ ತಲೆ ಮಾಂಸನೇ ತಿನ್ಬಿಡೋಣ. ಜೈ ತಲೆ ಮಾಂಸ. ಗಟ್ಟಿ ಮಸಾಲೆ ಎಲ್ಲ ರುಬ್ಬಾಕಿರ್ತಾರೆ. ಮಾಂಸ ಸಖತ್ತಾಗಿ ಬೆಂದಿದೆ, ಸಖತ್ತಾಗಿ ಬೆಂದೋಗಿದೆ. ರುಚಿ ಮಾತ್ರ ಚೆನ್ನಾಗಿದೆ ಒಟ್ಟಿನಲ್ಲಿ. ಮಾಂಸನೂ ಅಷ್ಟೇ ಫ್ರೆಶ್ ಆಗಿದೆ, ಚೆನ್ನಾಗಿದೆ. ಬೇರೆ ಮಾಂಸ ಎಲ್ಲ ಹೆಂಗಿದೆ ಗೊತ್ತಿಲ್ಲ, ನೋಡೋಣ. ಬಟ್ ತಲೆ ಮಾಂಸ ಮಾತ್ರ ಸಖತ್ತಾಗಿದೆ. ಚೆನ್ನಾಗಿ ಬೆಂದಿರೋದಕ್ಕೆ ಮಾಂಸ ಫುಲ್ಲು ಮಸಾಲ ಸಕ್ಕತ್ತಾಗಿ ಹಿಡಿದಿದೆ. ಮುದ್ದೆ ಹತ್ಕೊಂಡು ತಿನ್ಕೊಂಡು ಒಂದು ಪೀಸ್ ತಿನ್ಕೊಂಡು ಹೋಗ್ತಿದ್ರೆ ಸೂಪರಾಗಿರುತ್ತೆ. ಏನು 100 ರೂಪಾಯಿ ತಂದರೆ ನಿಮ್ಗೆ ಹೊಟ್ಟೆ ತುಂಬ ಊಟ ಮಾಡ್ಕೋಗ್ಬೋದು ಗುರುಲಿ ಆರಾಮಾಗಿ. ತಲೆ ಮಾಂಸ ಒಂದು ಹಾಫು, ಚಿಕನ್ ಒಂದು ಹಾಫ್ 50 ರೂಪಾಯಿ, ಮುದ್ದೆ ಒಂದು 20 ರೂಪಾಯಿ, ಹಾಫ್ ರೈಸ್ ಒಂದು 30, 25 ಇರುತ್ತೆ. ತಿನ್ಕೊಂಡು ಹೋದರೆ ಅವತ್ತಿನ ದಿನ ಮಧ್ಯಾಹ್ನದ ಊಟ ಭರ್ಜರಿ ಊಟ ಆಗೋಗುತ್ತೆ. nonveg ಊಟ 100 ರೂಪಾಯಿಗೆ ಸೂಪರ್ ಅಲ್ಲ. ಸೊ ತಲೆ ಮಾಂಸ ಗ್ರೇವಿ ಜೊತೆ ಮುದ್ದೆ ಪ್ಲಸ್ ತಲೆ ಮಾಂಸ ಒಳ್ಳೆ ಪರ್ಫೆಕ್ಟಾಗಿದೆ. ಮುಗಿಸ್ಕೊಂಡು ಬೇರೆ ಏನೇ ನೋಡ್ಕೊಂಡು ಟ್ರೈ ಮಾಡ್ಕೊಂಡು ಬರ್ತೀನಿ ತಾಳಿ.
50 ರೈಸ್ಗೆ ಮೊಟ್ಟೆ ಸೇರುವ.
ಒಳ್ಳೆ ತಲೆ ಮಾಂಸ ಮುದ್ದೆ ಊಟ ತಿಂದಮೇಲೆ ಸ್ವಲ್ಪ ಖಾಲಿ ಇತ್ತು ಹೊಟ್ಟೆ ಅಂದ್ಬಿಟ್ಟು ಒಂದು ಚಪಾತಿ ತಗೊಂಡಿದ್ದೀನಿ. ಒಂದು ಚಪಾತಿಗೆ ಚಿಕನ್ ಪೀಸು 50 ರೂಪಾಯಿಗೆ ಈ ಚಿಕನ್ ಬರುತ್ತೆ, 15 ರೂಪಾಯಿಗೆ ಒಂದು ಚಪಾತಿ ಸಿಗುತ್ತೆ. ಆಹಾ, ಸೀರಿಯಸ್ಸಾಗಿ ಸಖತ್ತಾಗಿದೆ ಚಪಾತಿ. ಮನೆ ಚಪಾತಿಗಿನ್ನೂ ಚೆನ್ನಾಗಿದೆ ಗುರು, ಸಾಫ್ಟಾಗಿ ನೀಟಾಗಿ ಬೆಂದಿದೆ, ಎಲ್ಲೂ ಬೆಂದಿಲ್ಲ ಅನ್ನೋಂಗಿಲ್ಲ, ಚೆನ್ನಾಗಿದೆ. ಈ ಗೋಧಿ ಹಸಿಟ್ಟೆ ಚಪಾತಿ ಇದು ನೋಡ್ರೆ ಗೊತ್ತಾಗುತ್ತೆ. ಗ್ರೇವಿ ಅಷ್ಟೇ, ಚಿಕನ್ ಗ್ರೇವಿ ಸ್ವಲ್ಪ ಗಟ್ಟಿಯಾಗಿದೆ ಇದು ಕೂಡ. ಚಿಕನ್ ಗ್ರೇವಿ ಪ್ಲಸ್ ಪೀಸು ಹಾಕ್ಕೊಂಡು ಬಾರಿಸ್ತಿದ್ರೆ ಸಾಕತ್ ಮಜಾ ಅಲ್ಲ. ಸ್ಟ್ರೀಟಲ್ಲಿ ಬಂದರೆ ಈ ಥರ ಕಮ್ಮಿ ದುಡ್ಡು ನಿಮಗೆ ಕಸ್ಟಮೈಸ್ ಮಾಡಿಸ್ಕೊಡ್ಬೋದು ಬೇಕಾದ್ರೆ, ಹೆಂಗೆ ಬೇಕಂದ್ರೆ ಹಂಗೆ ಕೊಡ್ತಾರೆ, ಕೊಡಲ್ಲ ಅಂತಲ್ಲ. ಚಿಕನ್ ಜೊತೆ ಪೀಸು ಮರ್ಜಾ ಹೋದ್ರೆ ಧನ್ಯಾದು ಸ್ವಲ್ಪ ಟೇಸ್ಟು ಚೆನ್ನಾಗಿ ಸಿಗುತ್ತೆ ಇದರಲ್ಲಿ, ಚಿಕನ್ ಮಸಾಲೆಯಲ್ಲಿ ಚೆನ್ನಾಗಿದೆ ಹೊರತು. ನಾನು ಬಂದಾಗ ಯಾರೂ ಜನನೇ ಇರಲಿಲ್ಲ ಆ್ಯಕ್ಚುಲಿ, ಜನ ತುಂಬ ಬಿಟ್ರು ಆ್ಯಕ್ಚುಲಿ. ಎಲ್ಲ ನೋಡಿ ಕೆಲಸ ಕಾರ್ಯ ಮಾಡೋರು 1, 1:30 ಹಂಗೆ ಕೆಲಸಕ್ಕೆ ಅಂದರೆ ಊಟಕ್ಕೆ ಬರ್ತಾರಲ್ಲ, ರೆಗ್ಯುಲರಾಗಿ ಬರ್ತಾರೆ ಇಲ್ಲಿ. ಇದು ಗುರುವಾರ ಇವತ್ತು ಆ್ಯಕ್ಚುಲಿ ಗುರುವಾರನೇ ಇಷ್ಟೊಂದು ಜನ ಇದ್ದಾರೆ. ನಾರ್ಮಲಾಗಿ ಮಂಗಳವಾರ, ಬುಧವಾರ, ಶುಕ್ರವಾರ ಈ ಥರ ದಿನ ಆದರೆ ಇನ್ನೂ ಜಾಸ್ತಿ ಕ್ರೌಡಾಗಿ ಹೋಗುತ್ತೆ. ಆಮೇಲೆ ಐಟಮು ಜಾಸ್ತಿ ಸಿಗುತ್ತೆ. ಇವತ್ತು ನಾನು ಬಂದಾಗ ನಿಮಗೆ ಬೋಟಿ, ತಲೆ ಮಾಂಸ, ಲಿವರು ಮತ್ತು ಚಿಕನ್ನು ಈ ಥರ ಒಂದು 5 ಐಟಮ್ ಏನೋ ಇದೆ ಅಷ್ಟೇ. ನಾರ್ಮಲಾಗಿ ಒಂದು 7-8 ಐಟಮ್ ಇದ್ದೇ ಇರುತ್ತೆ. ಬಂದರೆ ಸುತ್ತಮುತ್ತ ಬಂದರೆ ನೀವು ಟ್ರೈ ಮಾಡ್ಬೋದು. ಮಂಗನಹಳ್ಳಿಗೆ ಹೋಗೋ ರೋಡ್ ಇದು ಆ್ಯಕ್ಚುಲಿ, ಮಂಗನಹಳ್ಳಿ ಕ್ರಾಸ್ ಇದು ಆ್ಯಕ್ಚುಲಿ, ಅಂದರೆ ಸರ್ಕಲ್ ಅದು. ಉಳ್ಳಾಳಿಂದ ಬಂದರೆ ನಿಮಗೆ ವಿಶ್ವೇಶ್ವರ ಲೇಔಟು ಸರ್ಕಲ್ ಇದು ಮಂಗನಹಳ್ಳಿ. ಹಿಂಗೆ ಹೋದ್ರೆ ಸೀದಾ ಮಂಗನಹಳ್ಳಿಗೆ ಹೋಗ್ಬಿಡುತ್ತೆ ರೋಡು. ಸರ್ಕಲಲ್ಲೇ ಇದೆ. ಮಧ್ಯಾಹ್ನ 12 ಗಂಟೆಗೆ ಹಾಕ್ತಾರೆ, 12, 12:30ಗೆ ಹಾಕ್ತಾರೆ, 4 ಗಂಟೆವರೆಗೂ ಇರ್ತಾರಂತೆ. ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಊಟ, nonveg ಊಟ ತಿನ್ಬೇಕಂದ್ರೆ ಬನ್ನಿ ಸುತ್ತಮುತ್ತ. ಸ್ವಲ್ಪ ಹೈಜೀನ್ ಕಮ್ಮಿ, Street food ಅಲ್ವಾ, ಹೈಜೀನೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ, ಹೈಜೀನ್ ಕಮ್ಮಿನೇ ಇರುತ್ತೆ. ಆಮೇಲೆ ಊಟ ಮಾತ್ರ ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ. ಬಂದರೆ ತಿನ್ಕೊಂಡು ಹೋಗ್ಬೋದು ಆರಾಮಾಗಿ. ಹೈಜೀನೆಲ್ಲ ನೋಡಲ್ಲ ಅನ್ನಂಗಿದ್ರೆ ಬಂದು ತಿನ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಇನ್ನೊಂದು ನೀವು ಪಾರ್ಸಲ್ ತೊಗೊಂಡು ಹೋಗ್ಬೋದು. ಸಿಕ್ಕಾಪಟ್ಟೆ ಪಾರ್ಸಲ್ ಹೋಗುತ್ತೆ, ಹೆವಿ ಪಾರ್ಸಲ್ ಹೋಗುತ್ತೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ಇಲ್ಲಿ ತಿನ್ನೋದಕ್ಕಿಂತ ಜಾಸ್ತಿ ಪಾರ್ಸಲ್ ಹೋಗ್ತಿದೆ. ಕಟ್ಟಿ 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 ಇಕ್ಬಿಡ್ತಾರಂತೆ. ಆಮೇಲೆ ಸಡನ್ನಾಗಿ ಬಂದು ಪಾರ್ಸಲ್ ಇದ್ರೆ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಕಟ್ ಕಟ್ಟಿ ಇಕ್ಬಿಡ್ತಾರೆ. ಪಾರ್ಸಲ್ ತೊಗೊಂಡೋಗ್ಬೋದು ಸುತ್ತಮುತ್ತ ಬಂದರೆ. ಬಾಯ್. ಲಿವರ್ ತೊಗೊಂಡಿದ್ದಾರೆ ಇಲ್ಲಿ, ನಾನು ತೊಗೊಂಡಿಲ್ಲ ಆ್ಯಕ್ಚುಲಿ. ಹೆಂಗಿದೆ ಟೇಸ್ಟು? ಓ, ಪೆಪ್ಪರ್ ಗಿಪ್ಪರ್ ಎಲ್ಲ ಜಾಸ್ತಿ ಹೋಗಿರಂಗಿದೆ. ಎತ್ತು ಒಂದು 2 ಪೀಸು. ಓಕೆ, ಪರವಾಗಿಲ್ವಾ, ಚೆನ್ನಾಗಿದೆಯಾ?